ನಮಗಂತೂ ಭಾಳ ನೋವಾಗಿದೆ, ಸಮಾಜಕ್ಕೂ ನೋವಾಗಿದೆ. ಗುರುಗಳಾದಂಥವ್ರು ಮನ್ ಮಠ ಬಿಟ್ಟು ಅವ್ರ ಮನೆ ಬಾಗಿಲಿಗೆ ಹೋಗಿ ಪತ್ರ, ಆಗ್ರಹ ಪತ್ರ ಕೊಟ್ಟು ಬಂದರು. ಕೊಟ್ಟು ಬಂದರೂ ಸಹ ನಮ್ಮ ಶಾಸಕರುಗಳು ಸ್ಪೀಕರಿಗೆ ಪತ್ರವನ್ನು ಬರೆಯುವಂಥ ಕೆಲಸ ಮಾಡಿದರು. ಆದರೆ ಸ್ಪೀಕರಿಗೆ ಹೋಗಿ ಆ ಪತ್ರವನ್ನು ಬರೆದನ್ನು ಅಜೆಂಡಾದಲ್ಲಿ ಸೇರಿಸಿ ಮಾತಾಡಲಿಕ್ಕೆ ನಮ್ಮ ಅಕ್ಕನ ಕೊಡ್ರಿ ಅಂತ ಪ್ರಯತ್ನವನ್ನು ಯಾರೂ ಸಹ ಮಾಡಲಿಲ್ಲ. ಈ ಹಿನ್ನೆಲೆ ಒಳಗೆ ಕೆಲವರು ಮಾಡಿದರು ಮಾಡಿದ್ರು ನನಗೆ ಅನಿಸುತ್ತೆ, ರೂಲಿಂಗ್ ಪಾರ್ಟಿ ಇರ್ತಕ್ಕಂಥ ಹನ್ನೆರಡು ಜನ ಶಾಸಕರು ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಹೋಗಿ ಸ್ಪೀಕರಿಗೆ ಒತ್ತಡ ಮಾಡಿದಾಗ ಇಪ್ಪತ್ತೈದನೇ ತಾರೀಕು ಅಜೆಂಡಾದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಉಳಿದು ನಮ್ಮ ಶಾಸಕರು ಯಾಕೆ ಅವಕಾಶ ಕೊಡಲ್ಲ? ನೀವು ಹಂಗೇನೋ ಅವಕಾಶ ಕೊಡೋದ್ರಿಂದ ಪ್ರತಿಭಟಿಸ್ಬೇಕಾಗಿತ್ತು, ಸಭಾತ್ಯಾಗ ಮಾಡಬೇಕಾಗಿತ್ತು. ಇಲ್ಲ ಅದನ್ನು ಮಾಡೋಕ್ಕಾಗಲ್ಲಪ್ಪ ಅಂದ್ರೆ ಮುಖ್ಯಮಂತ್ರಿ ಬಳಿಗೆ ಹೋಗಿ ಎಲ್ಲ ನಾವು ಶಾಸಕರು ಪತ್ರ ಕೊಟ್ಟಿದ್ದೀವಿ, ಯಾಕೆ ನಮ್ಮ ಹಕ್ಕನ್ನು ಕಸ್ಕೊಂಡ್ರಿ ಅಂತೇಳಿ ಒತ್ತಡ ಮಾಡೋ ಪ್ರಯತ್ನ ಆದರೂ ಮಾಡಬೇಕಾಗಿತ್ತು. ಅದನ್ನು ಸಹ ಮಾಡಿಲ್ಲ. ಹಾಗಾಗಿ ಅವ್ರು ಮಾಡಿಲ್ಲ ಅಂತ ಅಸಮಾಧಾನ ಇಡೀ ರಾಜ್ಯದಲ್ಲಿ ಕಾಡ್ತಾ ಇದೆ. ಕೆಲವರು ಪ್ರಾಮಾಣಿಕ ಪ್ರಯತ್ನ ಮಾಡಿರ್ಬೋದು, ಅದು ಉಳಿದ ಶಾಸಕರು ಧ್ವನಿ ಎತ್ತುವಂಥ ಕೆಲಸವನ್ನು ನಿಮಗೆ ಕೊಟ್ಟಿಲ್ಲ ಅಂದಾಗ ನೀವು ಸಭಾತ್ಯಾಗ ಮಾಡಬೇಕು. ಮುಖ್ಯಮಂತ್ರಿ ಬಳಿಗೆ ಹೋಗಿ ನಾವೆಲ್ಲ ಇಷ್ಟೆಲ್ಲ ಶಾಸಕರು ಪಕ್ಷದಿಂದ ಗೆದ್ದಿದ್ದೀವಿ, ಎಲ್ಲ ಮಾಡಿದ್ದೀವಿ, ನಮ್ಮ ಧ್ವನಿಯನ್ನು ಯಾಕೆ ನೀವು ಅಡಸಕತ್ತೀರಿ, ಯಾಕೆ ನೀವು ಅವಕಾಶ ಕೊಡ್ತೀರಿ ಅಂತೇಳಿ ಪ್ರಶ್ನೆ ಮಾಡೋ ಪ್ರಯತ್ನ ಅದು ಮಾಡಬೇಕಾಗಿತ್ತು. ಅದು ಮಾಡಿಲ್ಲ ಅಂತ ನಾವು ನೋವು ನಮ್ಮೆಲ್ಲ ಕಾಡ್ತಿದೆ. ಈಗಲೂ ಕಾಲು ಮಾಡ್ತಿಲ್ಲ. ಏ ನಮ್ಮ ಸಮಾಜ ಎಲ್ಲ ಶಾಸಕರು ಈ ಹೋರಾಟದಿಂದ ನೀವೇನು ಗೆದ್ದಿದ್ದೀರಿ, ನಿಮಗೆ ಸಮಾಜದ ಬಗ್ಗೆ ಕಳಕಳಿ ಅಂತ ಅನ್ಕೊಂಡಿದ್ದೀರಿ, ಆ ಕಳಕಳಿ ನಿಜವಾಗಿ ನಿಮ್ಮಲ್ಲಿ ಇದೆ ಅನ್ನೋದಾದರೆ ನೀವು ಹೋಗಿ ಮುಖ್ಯಮಂತ್ರಿ ಬಳಿಗೆ ಹೋಗ್ರಿ, ಏನಪ್ಪ ನಿಮ್ಗೆ ಓಟ್ ಹಾಕಿ ಸುಮಾರು ಒಂದೂವರೆ ವರ್ಷ ಆಯಿತು, ನಮ್ಮ ಸಮಾಜಕ್ಕೆ ಒಂದು ಸಭೆ ಮಾಡೋಕ್ಕಾಗ್ತಾ ಇಲ್ಲ, ಸಮಾಜ ಶಾಸಕರು ಚರ್ಚೆ ಮಾಡೋಕ್ಕಾಗ್ತಿಲ್ಲ, ಯಾಕೆ ಮಾಡಕತ್ತೀರಿ ಅನ್ನೋದ್ರ ಬಗ್ಗೆ ಮುಕ್ತವಾಗಿ ಮಾತನಾಡೋ ಪ್ರಯತ್ನ ಆದರೂ ಮಾಡಬೇಕನ್ನುವಂಥ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆ ಅನಿಸಿದ ಮಟ್ಟಿಗೆ ನಮ್ಮ ಸ್ಪೀಕರ್ ಪತ್ರ ಬರೆದಿದ್ದಾರೆ. ಆ ಪತ್ರವನ್ನು ಅಜೆಂಡಾದಲ್ಲಿ ಸೇರಿಸೋದ್ರೊಳಗೆ ಯಾರೂ ಸಹ ಪ್ರಯತ್ನವನ್ನು ಪಟ್ಟಾರಿಲ್ಲ ಅಂತ ಅನುಮಾನ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಸಿ ಎಂ ಬಳಿಗಾರ ಹೋಗಿ ಸರ್ಕಾರದ ಬಗ್ಗೆ, ಮೀಸಲಾತಿ ಬಗ್ಗೆ ಒತ್ತಡ ಹಾಕುವ ಪ್ರಯತ್ನವನ್ನು, ಚರ್ಚೆ ಮಾಡೋ ಪ್ರಯತ್ನ ಆದರೂ ತಾವು ಮಾಡಿ ಅಂತೇಳಿ ಎಲ್ಲ ಶಾಸಕರು ಈ ಮೂಲಕ ನಾನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕಂದ್ರೆ ಕಳೆದ ಬಾರಿ ಸದನದ ಬಾವಿಯೊಳಗೆ ಹೋಗಿ ಪ್ರತಿಭಟನೆಯನ್ನ ಮಾಡಿದ ಉದಾಹರಣೆ, ಆದ್ರೆ ಈ ಬಾರಿ ಯಾಕೆ ಮನಸ್ಸು ಮಾಡಲಿಲ್ಲ ಅಂತ?
ಅದೇ ನಾ ಹೇಳ್ತೇನೆ, ರೂಲಿಂಗ್ ಪಾರ್ಟಿ ಅವತ್ತಿನ ಬೊಮ್ಮಾಯಿ ಸರ್ ನೇತೃತ್ವದ ಸರ್ಕಾರದಲ್ಲಾಗಿರ್ಬೋದು, ಯಡಿಯೂರಪ್ಪ ನೇತೃತ್ವದ ಸರ್ಕಾರದಲ್ಲಿ ನಮ್ಮ ಶಾಸಕರು ಸದನ ಬಾವಿಗಳಿತ್ತು, ಹೋರಾಟ ಮಾಡ್ತಾರೆ. ಈ ಸರ್ಕಾರದಲ್ಲಿ ಯಾಕೆ ಮಾ ಆಗ್ತಾ ಇಲ್ಲ? ನಿಮ್ಗೆ ಹಕ್ಕಿದೆಯಲ್ಲ, ಮಾತಾಡ್ಬೇಕಾಗಿತ್ತು, ಯಾಕೆ ನಿಮ್ಗೆ ಆಗ್ತಾ ಇಲ್ಲ? ನಿಮ್ಮ ಪತ್ರಕ್ಕೆ ಯಾಕೆ ಅವರು ಇದುವರೆಗೆ ಮಾನ್ಯತೆ ಕೊಡ್ತಾ ಇಲ್ಲ? ನೀವು ಕೊನೆ ಪಕ್ಷ ನಿಮ್ಮ ಅಧಿವೇಶನ ಮಾತ್ರ ಕೊಟ್ಟಿಲ್ಲ, ಸಿ ಎಂ ಬಳಿಗಾರ ಹೋಗೋ ಪ್ರಯತ್ನ ಮಾಡ್ಬೇಕಾಗಿತ್ತಲ್ಲ, ಅದನ್ನು ಮಾಡ್ತಾರೆ ಇಲ್ಲ ಯಾಕೆ ಅಂತೇಳಿ ನಮ್ಮ ಜನ ಇವತ್ತು ಅಸಮಾಧಾನಗೊಂಡಿದ್ದಾರೆ. ಅದು ಅಸಮಾಧಾನವನ್ನು ನಿವಾರಿಸುವ ಪ್ರಯತ್ನವನ್ನು ಶಾಸಕರು ತಾವೇ ಮಾಡಬೇಕು ಅಂತೇಳಿ ಈ ಮೂಲಕವಾಗಿ ಎಲ್ಲ ಶಾಸಕರು ನಾನು ಕಿವಿ ಮಾತು.